ಒಪ್ಪಿದ ಕೂಡ ನಮ್ಮ ಹುಡುಗಿ ಹೇಳಿದೆ ಅವ್ರಿಗೆ ಹೇಳು ನಾವು ಊಟಕ್ಕೆ ಅಲ್ಲಿಗೆ ಹೋಗ್ಬೇಕು ನಾನು ಅವ್ರ ಭಕ್ತಿ ಹೆಂಗಿದೆ ನೋಡ್ರಿ ನೀವೆಲ್ಲ ಬಂದ್ರಿ ಎರಡು ಜನಕ್ಕೆ ಅನ್ನ ಹಾಕಿದರು ನೋಡಿ ಗುರು ಪಾದ ಪೂಜೆ ಮಾಡಿದರು ಆ ಜನ್ಮ ಪುಣ್ಯ ಸಂಸ್ಕಾರ ಆತನಿಗೆ ಹೊಸ ನೋಡಿದ್ವಿ ನಮಗೆ ಇಂಥ ಓಪನೇ ನೋಡಿದ್ದಿಲ್ಲ ನಾವು ಇವರು ರಸಮನೆ ಬಂದಾಗ ನಮ್ಮ ಜೊತೆಗೆ ಬಂದರೆಲ್ಲ ಹೇಳ್ತಾ ಇದ್ರು ಹಾಗೇ ನಾವು ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲಲ್ಲಿ ಹಿಡಿಯುವನು ಕೋಪ ಕಣ್ಣು ಈ ಜನ್ಮ ನಾವಿದ್ದಾಗ ಹರಿಷಡ್ಡುಗಳನ್ನು ಗೆಲ್ಲಬೇಕು ಇವತ್ತು ನೋಡ್ತಾ ಇದ್ದಾರೆ ಗಲಾಟೆಗಳು ದೊಂಬಿಗಳು ಅವೇನು ಏನು ಟಿ ವಿ ನೋಡೋಕೆ ಆಗೋದಿಲ್ಲ ಟಿ ವಿ ತಪ್ಪು ಅಂತ ನಾವು ಹೇಳಲ್ಲ ಆ ಘಟನೆಗಳನ್ನು ಜನರು ಮುಂದೆ ಇಡ್ತಾ ಇದ್ದಾರೆ ಅವರು ಅರಿದು ಯಾಕೆಂದರೆ ತಿದ್ದೋಳ್ರಿ ಹಿಂಗೆ ಆಗಬಾರ್ದು ನೀವು ಹಿಂಗೆ ಆಗ್ತಾಯಿದ್ದು ನೋಡಿ ಅಲ್ಲಿ ಇವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತುಬದ್ಧ ಜೀವನ ಇದ್ರೆ ಏನೂ ಆಗಲ್ಲ ನೋಡಿ ನಾವು ಕರೆಯದೇ ಬಂದರು ನಮ್ಮ ಚೆಕ್ಯೂರಿಡಿ ಮನೆಗೆ ಇಲ್ಲ ಯಾವುದೋ ಒಂದು ಫಂಕ್ಷನ್ ಇತ್ತು ಒಪ್ಪಿದ ಕೂಡಲೇ ನಮ್ಮ ಹುಡುಗಿ ಹೇಳಿದೆ ಅವ್ರಿಗೆ ಹೇಳು ನಾವು ಊಟಕ್ಕೆ ಅಲ್ಲಿಗೆ ಹೋಗ್ಬೇಕು ನಾನು ಅವರು ಭಕ್ತಿ ಹೆಂಗಿದೆ ನೋಡ್ರಿ ನೀವೆಲ್ಲ ಬಂದ್ರಿ ಎರಡು ಜನಕ್ಕೆ ಅನ್ನ ಹಾಕಿದರು ನೋಡು ಗುರು ಪಾದಪೂಜೆ ಮಾಡಿರು ಆ ಜನ್ಮ ಪುಣ್ಯ ಸಂಸ್ಕಾರ ಆತನಿಗೆ ಹೊಸಮನೆ ನೋಡಿದ್ವಿ ನಮಗೆ ಇಂಥ ಓಪನೇ ನೋಡಿದ್ದಿಲ್ಲ ನಾವು ಇವ್ರು ರಸಮನೆಗೆ ಬಂದಾಗ ನಮ್ಮ ಜೊತೆಗೆ ಬಂದರೆಲ್ಲ ಹೇಳ್ತಾ ಇದ್ರು ಹಾಗೇ ನಾವು ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲ ನಡೆಯುವನು ಕೋಪ ಕಣ್ಣು ಯಥಾದೃಷ್ಟಿ ತಥಾಸೃಷ್ಟಿ ನಾವು ಹೆಂಗೆ ನೋಡ್ತೀವಿ ಸೃಷ್ಟಿ ಹಂಗೆ ಕಾಣುತ್ತೆ ಅನ್ನವನ್ನು ಅನ್ನವಾಗಿ ನೋಡ್ತೀವಿ ಪ್ರಸಾದವಾಗಿ ನೋಡ್ತೀವಿ ಕೂಳಾಗಿ ನೋಡ್ತೀವಿ ಅಲ್ಲ ದೃಷ್ಟಿ ಆಗ್ತದೆ ಹಾಗೇ ಒಂದು ಹೆಣ್ಣನ್ನು ನೋಡಿದರೆ ಪ್ರಕೃತಿ ಮಾತೆ ತಾಯಿ ಮಾಯೆ ವಿಕೃತಿ ಆಕೆ ತಾಯಿಯಾಗಿ ನೋಡ್ತೀವಿ ನಾವು ಮಾಯಾಗಿ ನೋಡೋದಿಲ್ಲ ಆ ಕ ನೋಡೋ ಕಣ್ಣುಗಳು ಆ ಥರ ಅದಕ್ಕೆ ಕಣ್ಣನ್ನು ಶುದ್ಧಿಯಾಗಿಟ್ಟುಕೋ ಮರೆಯದೇ ಓದವನು ಅಂದರೆ ಕಣ್ಣು ಬರಿಗಾಲಲ್ಲಿ ನಡೆಯೋನು ಅಂದರೆ ಮನಸ್ಸು ಮನಸ್ಸನ್ನು ಗೆಲ್ಲೋದು ಕಷ್ಟ ಹೆಂಗಾದ್ರೆ ಹೆಂಗೆ ಹೋಗಿಬಿಡುತ್ತೆ ಆ ಮನಸ್ಸನ್ನು ಗೆದ್ದವನು ಮಹಾತ್ಮನಾಗ್ತಾನೆ ಮನಸ್ಸಿಗೆ ಸೋತನು ಮನುಷ್ಯ ಆಗ್ತಾನೆ ಹಾಗಾಗಿ ಈ ಸಂವತ್ಸರದಲ್ಲಿ ಶುಭಕ್ಕಿಂತ ಅಶುಭವೇ ಜಾಸ್ತಿ ಇನ್ನೊಂದು ಹೇಳಿ ಹೇಳಬೇಕು ಶ್ರಾವಣದ ಮೇಲೆ ಹೇಳ್ತೀನಿ ಅದನ್ನು ನಾನು ಇದು ಕ್ರೋಧಿ ನಾಮ ಸಂವತ್ಸರ ಒಂದೊಂದು ಸಂವತ್ಸರದಲ್ಲಿಯೂ ತನ್ನದೇ ಆದ ಫಲವನ್ನು ಅನಾದಿ ಕಾಲದ ಸಂವತ್ಸರಗಳು ಕೊಡ್ತಾ ಬರ್ತಾ ಇದ್ದಾವೆ ಈಗ ಈ ಸಾರಿ ಇರುವಂಥದ್ದು ಕ್ರೋಧಿನಾಮ ಸಂವತ್ಸರ ಹೆಸರಿನಲ್ಲೇ ಇದೆ ಕ್ರೋಧ ದ್ವೇಷ ಅಸೂಯೆ ಮತ್ಸರ ಶುಭಕ್ಕಿಂತ ಅಶುಭಗಳೇ ಜಾಸ್ತಿ ಈ ಸಂವತ್ಸರದಲ್ಲಿ ಶುಭನೂ ಇದೆ ಅಶುಭನೂ ಇದೆ ಪಂಚಘಾತಕಗಳು ಆಗ್ತವೆ ಪಂಚಘಾತಕ ಅಂದರೆ ಭೂಮಿಘಾತಕ ಬಿರುಕ್ಸ್ಬಿಡ್ತಕ್ಕಂಥದ್ದು ನಡುಕ್ತಕ್ಕಂಥದ್ದು ಮತ್ತು ವಿಪರೀತವಾದ ಈಟ್ಗಳು ಶೀತ ಕೊಡ್ತಕ್ಕಂಥದ್ದು ಜಲಕಂಟಕನೂ ಇದೆ ನೀರಿನಿಂದಲೂ ಆಪತ್ತಿದೆ ಅಗ್ನಿಯಿಂದಲೂ ಆಪತ್ತಿದೆ ನೀರು ಅಗ್ನಿ ವಾಯುವಿಂದಲೂ ಅಪತ್ತಿದೆ ಹೀಗಾಗಿ ಈ ಗೆಲ್ಲದೆ ಕಷ್ಟ ಇದು ಕ್ರೋಧಿನಾಮ ಸಂವತ್ಸರ ಜಲವೃಷ್ಟಿ ಆಗೋ ಲಕ್ಷಣ ಇದೆ ಆನಂತರ ನೀ ಈ ಸಂವತ್ಸರದ ಫಲ ಗುರು ಶಿಷ್ಯನಾಗ್ತಾನೆ ಶಿಷ್ಯ ಗುರು ದಿವಸ ಹಿಂದೆ ನಾನು ಧಾರವಾಡದಲ್ಲಿ ಹೇಳಿದ್ದೆ ನಾನು ಈ ಥರ ಮಳೆ ಆಗುತ್ತೆ ಭೂಮಿ ಕಂಬಿಸುತ್ತೆ ಗುಡ್ಡಗಳು ಬೀಳ್ತವೆ ಜನಗಳು ಸಾಯ್ತಾರೆ ರೋಗ ರೋಗಿಗಳಿಗೆ ಹೆಚ್ಚಾಗ್ತವೆ ನೀನು ಇಂಡಿಯಾಕ್ಕಲ್ಲ ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಉಳುಕ್ತವೆ ಅಂತ ಹೇಳಿದ್ದಾನೆ ಈಗ ಅದರ ಪ್ರಕಾರವಾಗಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯವರೆಗೆ ಇರ್ತದೆ ಅಮಾವಾಸ್ಯೆ ನಂತರ ಮತ್ತು ಬೇರೆ ಭಾಗದಲ್ಲಿ ಹೋಗ್ತದೆ ಅದು ಒಟ್ಟಿಗೆ ಇದು ಕ್ರೋಧಿನಾಮ ಸಂವತ್ಸರ ಕ್ರೋಧನ ಸಿಟ್ಟು ಅಂತ ನಮ್ಮ ಹಿಂದೂಗಳ ಪ್ರಕಾರವಾಗಿ ಇದರ ಒಳ್ಳೆಯದು ಕೆಟ್ಟದಿದೆ ಕೆಟ್ಟ ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಪ್ರಾಕೃತಿಕವಾಗಿ ಹಾಗಾಗಿ ಪ್ರಾಥಿಕ ಪ್ರಾಕೃತಿಕ ದೋಷ ಇದು ಮುಂದುವರಿಯುತ್ತೆ ನನ್ನ ಲಗ್ನಲ್ಲಿ ಅಮಾಸ್ಯವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾವಾಸ್ಯೆಗಳದು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ ಇದು ಇಂಡಿಯಾಗೆ ಅಂತಲ್ಲ ಆಲ್ ಓವರ್ ವರ್ಲ್ಡ್ ಹೇಳ್ತಾರೆ ಅಂತ ಜಲಕಂಟಕ ಹೇಳಿದ್ದೆನಲ್ಲ ಜಲಕಂಟಕ ಇದೆ ಎಲ್ಲ ಡ್ಯಾಮ್ಗಳು ತುಂಬುತ್ತವೆ ಅಂತ ಹೇಳಿದ್ದೆ ನಾನು ಹೇಳಿದ ಇಪ್ಪತ್ತು ಇಪ್ಪ ಧಾರವಾಡದಲ್ಲಿ ಅದೇ ಅನಿಷ್ಟ ಜಾಸ್ತಿ ಕರ್ನಾಟಕ ಒಬ್ಬ ಸನ್ಯಾಸಿ ತಪಸ್ಸಿ ಕೂತಿದ್ನಂತೆ ಒಬ್ಬ ಬೇಡ ಒಂದು ಜಿಂಕೆ ಉಡಿಸಿ ಬಂದಂತೆ ಕೊಲ್ಲಕ್ಕೆ ಅವನು ಮುಂದೆ ಹೋಯ್ತಂತದ ಜಿಂಕೆ ಅವನು ಬೇಡ ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓದ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನಂದ ಈ ಓತು ಅಂತ ಹೇಳಿಬಿಟ್ರೆ ಕೊಂದುಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದ್ಬಿಡುತ್ತೆ ಇಲ್ಲ ಅಂತೇಳಿದರೆ ಸುಳ್ಳು ಹೇಳಿದ ಪಾಪನೂ ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದಂತ ಅವನು ಆಮೇಲೆ ಮತ್ತೆ ಅವನ ಆಶೆ ಕೇಳಿ ಓದಿ ಒಂದು ಹೇಳ್ರಿ ಇದ್ರಿ ಸ್ವಾಮಿ ಇಲ್ಲೇ ಓತಲ್ಲ ಅದಕ್ಕೆ ಅವ್ನು ಸನ್ಯಾಸ ಹೇಳಿದ್ ಯಾವುದು ನೋಡ್ತು ಅದಕ್ಕೆ ಮಾತಾಡೋಕ್ಕೆ ಬರಲ್ಲ ಯಾವುದು ಮಾತಾಡ್ತು ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡ್ತು ನಿನಗೆ ಕಣ್ಣೇ ಹೇಳಬೇಕು ಓದ್ತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನೇನು ಮಾಡಲ್ಲ ಅಂತ ಹಂಗೆ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ವಿಚಾರ ಇದರಲ್ಲಿ ಇಪ್ಪತ್ತು ಹಿಂದೆ ಮುಂದೆ ಹೇಳಿದ್ದ ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲಿನ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಅಂತ అమర్లే రాజకీయ వైహిని గారు సరే ఆకిట నిస సంసట్ నేళ్ళ అన్న హ హ రావుల గాంధీ అధన అన్న సంసర నిది రాష్ట్ర రాజికన దపకి ఏరదా అల్లు మహాభారతల్లి కృష్ణ యుద్ధం తో భీము గద్ద దుర్యోధను సోత ఇల్లి కృష్ణ